ಹಲೋ, ನಾನೀಗೆಲ್ಲ ಇಟ್ಟಿನಿ ಏನೇನು ವಸ್ತುಗಳಂತ. ಇದು ಯಾರು ಬಳಸ್ತಾರ, ಎಲ್ಲಿ ಇರ್ತಾವ ಅಂತ ಕೇಳ್ತೀನಿ. ಅವನು ಕರೀತಾರ. ಕೇಳ್ತೀನಿ, ಹೇಳ್ತೀರಾ? ಹೇಳ್ತೀರಾ? ಇದಕ್ಕೆ ಏನಂತಾರ ಅಂತ ಹೇಳಿದೆ, ಹೇಳ್ರಿ.
ಚೆಕ್ ಮಾಡೋದ್ರಿ.
ಇದಕ್ಕೆ ಏನಂತಾರ ಅಂತ ಹೆಸರು ಹೇಳಿದ್ನಲ್ಲ, ಇದಕ್ಕೆ ಏನ್ ಅನ್ಬೇಕು? ಸ್ಟೆಟಸ್ಕೋಪ್. ಏನಂತಾರ ಇದಕ್ಕ? ಮತ್ತಿದು ಯಾರು ಬಳಸ್ತಾರ? ಇದು ಯಾರು ಬಳಸ್ತಾರ? ಡಾಕ್ಟರ್ ಬಳಸ್ತಾರ, ಹೌದಿಲ್ಲ? ಇದಕ್ಕೆ ಏನ್ ಅನ್ಬೇಕು? ಡಾಕ್ಟರ್ ಬಳಸ್ತಾರ, ಕರೆಕ್ಟ್. ಏನ್ ಅನ್ಬೇಕಂತೆ ಈಗ? ಸ್ಟೆಟಸ್ಕೋಪ್ ಅಂದೇನಿಲ್ಲ? ಏನ್ ಅನ್ಬೇಕು? ಇದು ನೋಡಿದ್ರೆ ನಿಮ್ಗೆ ಹೇಳಕ್ ಬರ್ಬೇಕು ಎಲ್ಲರಿಗೆ. ನೆನಪಿಟ್ಕೊಂಡು ಹೇಳ್ತಿರಲ್ಲ, ಯಾರು ಕೇಳಿದ್ರ? ಹೇಳ್ರಿ, ಏನು ಚೈತ್ರ? ಸ್ಟೆಟಸ್ಕೋಪ್ ಅನ್ರಿ. ಸ್ಟೆಟಸ್ಕೋಪ್. ಇದು ಯಾರು ಬಳಸ್ತಾರಂದ್ರಿ? ಯಾತ್ರ ಸಲುವಂದ? ಯಾರಿಗೆ ಇದು ಹಿಂಗ್ ಇಟ್ಕೊಂತಾರ, ಹೌದಿಲ್ಲ? ಹಿಂಗ್ ಇಟ್ಕೊಂಡು ಏನ್ ಮಾಡ್ತಾರ?
ಚೆಕ್ ಮಾಡ್ತಾರ.
ಡಾಕ್ಟರ್. ಡಾಕ್ಟರ್ ಯಾವ ಬಟ್ಟೆ ಹಾಕೊಂಡಿರ್ತಾರ? ಡಾಕ್ಟರ್ ಯಾವ ಬಟ್ಟೆ ಹಾಕೊಂಡಿರ್ತಾರ? ಬಿಳಿ ಬಟ್ಟೆ ಹಾಕೊಂಡಿರ್ತಾರಲ್ಲ? ಮತ್ತೆ ಬಿಳಿ ಬಟ್ಟೆ ಜೊತೆನೆ ಬಿಳಿ ಕೋಟು ಇರ್ತದ. ಅದು ಇದನ್ನ ಹಾಕೊಂಡು ಪೇಷಂಟ್ ಚೆಕ್ ಮಾಡ್ತಾರ, ಹೌದಿಲ್ಲ? ನರ್ಸ್ ಯಾವ ಬಟ್ಟೆ ಹಾಕೊಂಡಿರ್ತಾರ?
ಅವ್ರನ್ನು ಬಿಳಿ.
ಯಾವ ಹಾಕೊಂಡಿರ್ತಾರ?
ಅವ್ರನ್ನು ಬಿಳಿ.
ಇಲ್ಲೇ ಮಾಡ್ತಾ. ಇದು ಏನ್ ಹೇಳ್ರಿ?
ಟಾನಿಕೆ.
ಏನಿದು?
ಟಾನಿಕೆ.
ಇದು ಎದಕ್ ಬಳಸ್ತಾರ?
ಕುಡಿಯಕ್.
ಏನಾದ್ರೂ ಕುಡಿಬೇಕು?
ನೆಗಡಿ, ಕೆಮ್ಮು.
ನೆಗಡಿ, ಕೆಮ್ಮು, ಜ್ವರ ಬಂದ್ರೆ ಟಾನಿಕ್ ಹಾಕ್ತಾರಿಲ್ಲ? ಇದನ್ನ ಯಾರು ಕೊಡ್ತಾರ ನಿಮ್ಗ? ನಿಮ್ ಮನ್ಯಾಗ ಇರ್ತಾವ? ದವಾಖಾನೆಗೆ ಹೋಗಿ ತರ್ತೀರ? ಡಾಕ್ಟರ್ ಬಳಿಗೆ ಹೋದ್ರೆ ಕೊಡ್ತಾರಿಲ್ಲ? ಕುಡಿದ್ರೆ ಎಲ್ಲ ಟಾನಿಕ್ ಕುಡಿದ್ರೆ ಹೆಂಗಿರ್ತದ ಅದು? ಹೆಂಗಿರ್ತದ ಸಿದ್ದಣ್ಣ? ಹೆಂಗಿರ್ತದ ಎಣ್ಣಿ? ನೀ ಕುಡಿತಿಯಲ್ಲ, ಹೆಂಗಿರ್ತದ ಕುಡ್ದಾಗ? ಜೋರಾಗಿ ಹೇಳ್ಬೇಕು. ಚೈತ್ರ, ಹೆಂಗಿರ್ತದ ಎಣ್ಣಿ? ಭಾಗ್ಯ, ಹೆಂಗಿರ್ತದ? ಅದು ಇಸ ಕೈ ಇದ್ರೇನೆ ಜ್ವರ ಕಡಿಮೆ ಆಗ್ತಾವ, ಗೊತ್ತಾ ನಿಮ್ಗ?
ಭೂಮಿ ಸುಮ್ಕು. ಇದೇನ್ ಹೇಳ್ರಿ?
ಸೂಜಿ.
ಎಲ್ಲರೂ ಹೇಳ್ಬೇಕು, ಏನಿದು?
ಸೂಜಿ.
ಇದು ಯಾರು ಬಳಸ್ತಾರ?
ಡಾಕ್ಟರ್.
ಏನ್ ಮಾಡ್ತಾರ ತಗೊಂಡು?
ಸೂಜಿ.
ಸೂಜಿ ಚುಚ್ತಾರಲ್ಲ, ಸೂಜಿ ಜ್ವರ ಕಡಿಮೆ ಆಗಲಿಲ್ಲ, ಜಾಸ್ತಿ ಬರಕತ್ತಿದ್ವು ಅಂದ್ರ ಕೈಯಾಗನು ಸೂಜಿ ಬಿಡ್ತಾರ ನೋಡಿರೇನ? ಯಾರ್ಯಾರು ಬಿಟ್ಕೊಂಡ್ ಬಂದಿದ್ರಿ? ನೀನ್ ಮನೆ ಬಿಟ್ಕೊಂಡಿದ್ದಲ್ಲ, ನೀನು ಬಿಟ್ಕೊಂಡಿದ್ದಿಲ್ಲ ಸಿಸ್ಟರ್, ನೀನ್ ಬಿಟ್ಕೊಂಡಿದ್ದಿಲ್ಲ. ಬಿಟ್ಕೊಂಡ್ಮೇಲ ಏನ್ ಮಾಡಿದ್ರು?
ಕಿತ್ತಿ ಬಿಟ್ರೆ.
ಏಯ್. ಹಾ, ಟ್ಯೂಬ್ ಮಾಡಿದ್ರಿಲ್ಲ? ಹಾ. ಇದು ಏನ್ ಡಬ್ಬಿ ಹೇಳ್ಬೇಕು ನೀವು. ಏನಿದು? ಮಲಮ್ ಎದಕ್ ಬಳಸ್ತಾರ?
ಏನಿಲ್ಲ, ಗುಳ್ಳಿ ಬೀಳ ಅದಕ್ಕೆ ಹಚ್ಕೋಬೇಕು.
ಸುಟ್ರ, ಗಾಯ ಆದ್ರ ಹಚ್ಕೊಂತಾರ. ನೀವ್ ಯಾರಾದ್ರೂ ಹಚ್ಕೊಂತೀರಾ ಗಾಯ ಆದ್ರ? ಶ್ವೇತಾಗ ಹಚ್ಚಿದ್ರ್ಯಾ? ಚೇತನ್ನ. ಇದೇನಿದು? ಇದಕ್ಕೆ ಏನಂತಾರ? ಕಾಟನ್ ಅಂತಾರ ಇದಕ್ಕ. ಇದು ಏನ್ ಮಾಡ್ತಾರ?
ಅದು ರೀ, ಸೂಜಿ ಕಿತ್ತಿದ ಮ್ಯಾಕ ರಕ್ತ ಬಂದಿರ್ತದಲ್ರಿ, ಅದು ಕಿತ್ತಬೇಕು.
ಅದು ಇರ್ತಾರ. ಆ ಸೂಜಿ ಮಾಡಕ್ಕಿಂತ ಮುಂಚೆ ಹಿಂಗ್ ಒರೆಸ್ತಾರಿಲ್ಲ, ಒರೆಸಿ ಆಮೇಲೆ ಇಂಜೆಕ್ಷನ್ ಮಾಡ್ತಾರ ನೋಡಿರಲ್ಲ? ಸಿಸ್ಟರ್ ಮಾಡೋದ, ಸಿಸ್ಟರ್ ಮಾಡೋದ್ ನೋಡಿರಾ? ಅಲ್ಲಿ ನಮ್ ಶಾಲ್ಯಾಗ ತಿಂಗಳಿಗೊಮ್ಮೆ ಬರ್ತಾರಲ್ಲ.
ಅಲ್ಲಿ ಬಂದಿದ್ರು.
ಹಾ, ಇದನ್ನ ಇರ್ತದಲ್ಲ ಅವ್ರ ಬಲ್ಲಿ, ಮತ್ತ ಇದು ಇರ್ತದಿಲ್ಲ, ಇವೆಲ್ಲ ಇರ್ತದಲ್ಲ ಅವ್ರ ಬಲ್ಲಿ. ಹಾ, ಇದು ಏನ್ ಹೇಳ್ರಪ್ಪ?
ಎಣ್ಣೆ.
ಹಾ, ಏನಿದು? ಕಣ್ಣಾಗ ಹಾಕೊಳ್ಳೋದು, ಹೌದಿಲ್ಲ? ಕಣ್ಣು ಮಂಜು ಮಂಜಾದ್ರ ಮತ್ತೆ ಏನನ್ನ ಕಸ ದೂಸ ಬಿದ್ರ ಇದು ಡ್ರಾಪ್ಸ್ ಹಾಕಬೇಕಂತೇಳಿ ಯಾರು ಕೊಟ್ರು ಇದು?
ಡಾಕ್ಟ್ರು.
ಕೊಡ್ತಾರ, ಹೌದಿಲ್ಲ? ಕಣ್ಣಾಗ ಹಾಕೊಳ್ಳೋದು ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗ?
ನಿಮ್ಮ ಹುಡುಗರು ಮನೆಗೆ ಬಂದ್ರನ?
ಹಾ? ಹೆಂಗ್ ಗೊತ್ತಾಯ್ತು? ನಿಮ್ಮ ಅಮ್ಮಿ ಹಾಕೊಳ್ಳೋದು ನೋಡಿದ್ಯಾ? ಇದೇನ್ ಪ್ಯಾಕೆಟ್ ಹೇಳ್ರಿ?
ಪುಡಿ. ಪುಡಿ.
ಇದಕ್ಕೊಂದ್ ಹೆಸರು ಇರ್ತದ, ಏನಂತ? ORS. ಅಂದ್ರ ಜಾಸ್ತಿ ವಾಂತಿ ಸಂಡಾಸ ಆಲಕತ್ತಿತ್ತಪ್ಪ ಅಂದ್ರ ಇದು ಒಂದು ಬಾಟ್ಲಿ ಇರ್ತದಲ್ಲ, 1 ಲೀಟರ್ ಬಾಟ್ಲಿ ಇರ್ತದಲ್ಲ, ಅದನ್ನ ತಗೊಂಡ್ ನೀರು ಬೆಚ್ಚಗೆ ನೀರ್ ಮಾಡಿ ಈ ಪುಡಿ ಹಾಕಿ ಕಲಸಿ ಕುಡಿಸ್ಬೇಕಂತ ಡಾಕ್ಟರ್ ಹೇಳಿರ್ತಾರ. ಕೇಳಿರ?
ಹ್ಞೂನ್ರಿ.
ಏನ್ ಸುಮ್ನೆ ಹ್ಞೂ ಅಂತ್ರಿ? ಇದ್ರ ಪುಡಿ ಯಾರನ್ನ ಕುಡ್ದಿರಾ? ಚೇತನ ಕುಡ್ದ. ಸಿರ್ಸಲ್ಲ, ನೀ ಕುಡ್ದಿಯಾ? ಹೆಂಗಿರ್ತದಪ್ಪ ಇದು ಕುಡಿದ್ರ? ಹುಳಿ ಹುಳಿ ಇರ್ತದಿಲ್ಲ? ಕುಡಿದ್ರ ಭೂಮಿ?
ನೀನು ಕುಡ್ದಿಲ್ಲಲ್ಲ?
ಇಲ್ಲ.
ಇದು ಎದಕ್ ಕುಡಿತಾರೆ ಹೇಳ್ರಿ?
ಸಂಡಸು ಪಿಂಡಸು ಅಂತ ಇರ್ತಂದ್ರ.
ವಾಂತಿ ಜಾಸ್ತಿ ಆದ್ರ ಕುಡಿತಾರ ಅಂತ ಹೇಳಿದ್ದು. ಇದು ಕುಡಿದ್ರೆ ಏನಾಗ್ತದ? ಕಡಿಮೆ ಆಗ್ತದ. ಸಿರ್ಸಲ್ಲ, ಸೀದಾ ಕುಡ್ಬೇಕಪ್ಪ. ಇದೇನ್ ಗೊತ್ತಾ?
ಇಲ್ಲ.
ಹಾರ್ಟ್ ಬೀಟ್ ಇದು. ಇದನ್ನ ಇದು ಮೆತ್ತಗಿರ್ತದ ಇದು. BP check ಮಾಡ್ತಿರ್ತಾರಲ್ಲ, BP check ಮಾಡೋದು ನೋಡಿರಾ? ಓ. ಏ, ಮನೆಗೆ ಹೋಗ್ಬಾರ್ದಮ್ಮ, ತಡಿ. ಈಗ ನೀವೇ ಹೇಳ್ಬೇಕು, ನಾ ಮಾತಾಡಲ್ಲ. ನಾ ಯಾವ್ದು ಹಿಡಿತೀನಿ ಅದ್ರ ಹೆಸರು ಹೇಳ್ಬಿಡ್ಬೇಕು. ಎಲ್ಲಾರು ಅನ್ಬೇಕು. ಸ್ಟೆಥೋಸ್ಕೋಪ್ ಅನ್ನಕ್ ಬರ್ಲಕ್ಕೂ ಇದಕ್ಕೇನಂತ? ಅದ ಅನ್ನಕ್ ಬರ್ಲಕ್ಕೂ ಇದಕ್ಕೆ ಏನ್ ಅನ್ಬೇಕು? ಚೆಕ್ ಮಾಡೋದಂತಾನೆ ಹೇಳ್ಬೇಕು.
ಚೆಕ್ ಮಾಡಿದ್ರಿ, ಚೆಕ್ ಮಾಡಿದ್ರಿ.
ಏನಿದು? ಇದು ಯಾವ ಏನೇನ್ ಗೊತ್ತೈತಿ ನಿಮ್ಗ? ಯಾರ್ ಕೇಳಿದ್ರೆ ಹೇಳಕ್ ಬರ್ತದ ನಿಮ್ಗ? ಏನ ಕೇಳಿದ್ರೆ ಹೇಳಕ್ ಬರ್ತದ? ಶ್ವೇತಾ, ಸಿರ್ಸಲ, ಸಿರ್ಸಲ, ಹೇಳಕ್ ಬರ್ತದ?